Karnataka Bhavan ನೂತನ ಕಟ್ಟಡ ಕಾಮಗಾರಿಗೆ ಅಡಿಗಲ್ಲನ್ನು ಹಾಕಲಾಗಿದೆ. Delhi ಯ ಕೌಟಿಲ್ಯ ಮಾರ್ಗ್ನಲ್ಲಿ ನಿರ್ಮಿಸಲಾಗುವಂತಹ ಕಟ್ಟಡ ಸಚಿವ ರೇವಣ್ಣ ಮತ್ತು ಯಡಿಯೂರಪ್ಪರಿಂದ ಅಡಿಗಲ್ಲು ಪೂಜೆ ನೆರವೇರಿಸಲಾಗಿದೆ. ಪೂಜೆಯಲ್ಲಿ ಭಾಗಿಯಾಗಿದ್ದಾರೆ ಕರ್ನಾಟಕ ಭವನದ ಅಧಿಕಾರಿಗಳು. ಎಂಬತ್ತೆರಡು ಕೋಟಿ ವೆಚ್ಚದಲ್ಲಿ ನೂತನ Karnataka Bhavan ನಿರ್ಮಾಣ ಕಾರ್ಯಕ್ರಮ ಇದು ಕಾಮಗಾರಿ. ವಾಕಿಂಗ್ ಹೋಗ್ತಾ ಇದ್ರು ಯಡಿಯೂರಪ್ಪ ಅಲ್ಲಿ, ಅವ್ರನ್ನ ನೋಡಿದಂತ ರೇವಣ್ಣ ಹೋಗಿ ಕರ್ಕೊಂಬಂದಿದ್ದಾರೆ. ಬನ್ನಿ ಯಡಿಯೂರಪ್ಪನವರೇ, ಅಡಿಗಲ್ಲು ಹಾಕೋಣ ಇಲ್ಲಿ ಅಂತ ಹೇಳಿ ಅಡಿಗಲ್ಲು ಪೂಜೆಗೆ ಬಿ ಎಸ್ ವೈರನ್ನ ಕರ್ಕೊಂಬಂದಿದ್ದಾರೆ HD Revanna. ಅಧಿಕೃತ ಆಹ್ವಾನ ಇರಲಿಲ್ಲ ಯಡಿಯೂರಪ್ಪ ಅವರಿಗೆ, ಹೀಗಾಗಿ ರೇವಣ್ಣ ವಾಕಿಂಗ್ ಹೋಗ್ತಿದ್ದ ಯಡಿಯೂರಪ್ಪನವ್ರನ್ನೇ ಕರ್ಕೊಂಬಂದು ಬನ್ನಿ ಅಡಿಗಲ್ಲು ಪೂಜೆ ಮಾಡೋಣ ಅಂತ ಹೇಳಿ ಅವ್ರ ಜೊತೆ ಸೇರಿ ಅಲ್ಲಿ ಅಡಿಗಲ್ಲನ್ನು ಹಾಕ್ಸಿದ್ದಾರೆ. ಸಂಜೆ ಸಿಎಂ ಕುಮಾರಸ್ವಾಮಿ ಬಂದ ಬಳಿಕ ಅಧಿಕೃತ ಕಾರ್ಯಕ್ರಮ, ಸರ್ಕಾರಿ ಕಾರ್ಯಕ್ರಮ ಕೂಡ ಇರುತ್ತೆ.
ದದಾತಿ. ಸರ್ವಪರಾಧಕ್ಷಮನಾರ್ಥ ಮಹಾಮಂಗಳ ದಿವ್ಯ ಕರ್ಪೂರ ನೀರಾಜನಂ ಸಂದರ್ಶಯಾಮಿ. ನೀರಾಜನಂ ಆಚಮನಿಂ ಸಮರ್ಪಯಾಮಿ.
ನೋಡಿ ಸರ್,
ನೀವು ಒಂದು ನಿಮಿಷ ಹೇಳ್ತೀನಿ, ಹಿರಿಯರು ಮಾಡಿ ನೀವು. ಫಸ್ಟ್ ಹಿರಿಯರು ನೀವು. ನೋಡಿ ಸರ್,
ನೀವು ಒಂದು ನಿಮಿಷ ಹೇಳ್ತೀನಿ, ಹಿರಿಯರು ಮಾಡಿ ನೀವು.
ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಹರೀಶ್. ಹರೀಶ್, ರಾಜಕೀಯವಾಗಿ ಎಷ್ಟೇ ಕಿತ್ತಾಡಿದ್ರು ಕೂಡ ಎಲ್ಲಿ ನೋಡಿದ್ರೆ ಬಹಳ ಕುಚಿಕು ರೀತಿ ನೀವು ಮಾಡಿ ಸರ್ ಫಸ್ಟ್, ನೀವು ಮಾಡಿ ಸರ್ ಫಸ್ಟ್ ಅಂತ ಹೇಳಿ ಇವರಿಬ್ರು.
ಹಾ ಹೌದು ಅಮರ್ ಪ್ರಸಾದ್, ರೇವಣ್ಣ ಅವ್ರದ್ದು ಈ ತರದೊಂದು ನಡವಳಿಕೆ ಎಲ್ರಿಗೂ ಕೂಡ ಖುಷಿ ಕೊಡುತ್ತೆ. ಯಾಕಂತಂದ್ರೆ ದೆಹಲಿಯಲ್ಲಿ ನೂತನ ಕಟ್ಟಡಕ್ಕೆ ಕರ್ನಾಟಕ ಭವನದ ಶಂಕುಸ್ಥಾಪನೆ ಇತ್ತು. ಮುಖ್ಯವಾಗಿ ಇವತ್ತು ಬೆಳಗಿನ ಕಾರ್ಯಕ್ರಮಕ್ಕೆ ಯಡಿಯೂರಪ್ಪ ಅವರಿಗೆ ಆಹ್ವಾನ ಇರಲಿಲ್ಲ. ಅವರು ಆ ಬೆಳಗ್ಗೆ ದೆಹಲಿಗೆ ಬಂದಿದ್ರು, ಅವರು ಬೆಳಗ್ಗೆ ವಾಕಿಂಗ್ಗೆ ಹೊರಟಿದ್ರು. ಅಂತ ಸಂದರ್ಭದಲ್ಲಿ ರೇವಣ್ಣ ಅವರು ಅಡಿಗಲ್ಲ ಹಾಕ್ಲಿಕ್ಕೆ ಅಲ್ಲಿ ಬೆಳಗಿನ ಪೂಜೆಗೆ ಬಂದಿದ್ರು. ಅಂತ ಸಂದರ್ಭದಲ್ಲಿ ಯಡಿಯೂರಪ್ಪ ಅವರು ನೋಡಿದಂತ ರೇವಣ್ಣ ಅವರು ಬನ್ನಿ ಬನ್ನಿ, ನೀವೇ ಗುದ್ದಲಿಯನ್ನ ಹಿಡ್ಕೊಳ್ಳಿ, ನೀವೇ ಶಂಕುಸ್ಥಾಪನೆಯನ್ನ ಮಾಡಿ ಅನ್ನುವಂತಹದನ್ನ ಅವ್ರನ್ನ ಎಳೆದುಕೊಂಡು ಬಂದು ಆ ಯಡಿಯೂರಪ್ಪ ಅವರ ಕೈಯಲ್ಲೇ ಆ ಗುದ್ದಲಿ ಪೂಜೆಯನ್ನ ಮಾಡ್ತಿರ್ತಕ್ಕಂಥದ್ದು Amar Prasad.
Thank you Harish.
ನೀವು ಒಂದು ನಿಮಿಷ ಹೇಳ್ತೀನಿ, ಹಿರಿಯರು ಮಾಡಿ ನೀವು. ಫಸ್ಟ್ ಹಿರಿಯರು ನೀವು.